ಪತ್ರಿಕಾ ಮಿತ್ರರೇ, ಮತ್ತೊಮ್ಮೆ ತಮ್ಮನ್ನ ಸ್ವಾಗತಿಸುತ್ತೇನೆ. ಸೊ ಕರ್ನಾಟಕದಲ್ಲಿ ದಲಿತ ಚಳವಳಿ ನಡೆದದು, ಅದರ ಇತಿಹಾಸ ನಿಮಗೆ ಗೊತ್ತಿದೆ, ಅದನ್ನು ಪುನರುಚ್ಚರಿಸುವುದಿಲ್ಲ. ಅದೊಂದು ಮೂರು ಹಂತಗಳನ್ನ, ನಾಲ್ಕು ಹಂತಗಳನ್ನ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೊ ಬೂಸಾ ಪ್ರಕರಣ. ಸೊ ಬೂಸಾ ಪ್ರಕರಣದ ಸಂದರ್ಭದಲ್ಲಿ ಆ, ಈ ಚಳವಳಿಯ ಒಂದು ಹುಟ್ಟು ಆರಂಭ ಆಗುತ್ತೆ. ಬಿ ಬಸವಲಿಂಗಪ್ಪ ಅವರು ಕನ್ನಡ ಸಾಹಿತ್ಯವನ್ನು ಒಂದು ಬೂಸಾ ಸಾಹಿತ್ಯ ಅಂತ ಒಂದು ಏನು ಪ್ರಕ್ರಿಯೆ, ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಾಗ, ಸೊ ಅದರ ಅವರ ವಿರುದ್ಧ ಒಂದು ರಿಯಾಕ್ಷನ್ ಬಂತು. ಆ ರಿಯಾಕ್ಷನ್ ಸಂದರ್ಭದಲ್ಲಿ ದಲಿತ ಚಳವಳಿ ಇಲ್ಲಿ ಎಮರ್ಜ್ ಆಗುತ್ತೆ ಕರ್ನಾಟಕದಲ್ಲಿ. ಆ ಎರಡನೇ ಹಂತದಲ್ಲಿ ದೌರ್ಜನ್ಯಗಳ ವಿರುದ್ಧ, ದಲಿತರ ಮೇಲೆ ನಡೀತಿರುವ ದೌರ್ಜನ್ಯಗಳ ವಿರುದ್ಧ ಒಂದು ಹೋರಾಟ ನಡೀತದೆ. ಸೊ ಆ ಸಂದರ್ಭದಲ್ಲಿ ದಲಿತ ಎಂಬ ಪರಿಕಲ್ಪನೆ ಜಾತಿಗೆ ಸೀಮಿತ ಆಗಿರಲಿಲ್ಲ. ಇವತ್ತಿಗೂ ಕೂಡ ದಲಿತ ಎಂಬುದು ಜಾತಿ ಅಲ್ಲ, ಬಟ್ ಜನಸಾಮಾನ್ಯರು ಅದನ್ನ ಜಾತಿ ಅಂತ ಆ, ಬಿಂಬಿಸ್ಕೊಂಡು ಬಂದರೆ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ದಲಿತ ಎಂಬ ಪರಿಕಲ್ಪನೆಯನ್ನು ಒಂದು ಜಾತಿಗೆ, ದಲಿತರ ಜಾತಿಗೆ ಸೀಮಿತ ಮಾಡಿದೆ. ದಲಿತರು ಅಂದ್ರೆ ಇಲ್ಲಿ ಶೋಷಿತರು, ಶೋಷಿತ ಎಲ್ಲ ಎಲ್ಲ ಸಮುದಾಯಗಳ ಜನರು ಶೋಷಿತರು, ಅವರು ದಲಿತರು ಎಂಬ ಒಂದು ಡೆಫಿನೇಷನ್ ಅನ್ನ ದಲಿತ ಚಳವಳಿ ಕೊಟ್ಕೊಂಡು ಬಂದಿತ್ತು. ಸೊ ಆ ಕಾರಣಕ್ಕೋಸ್ಕರ ಒ ಬಿ ಸಿಗಳ ಪರವಾಗಿ ಕೂಡ ದಲಿತ ಚಳವಳಿ ಹೋರಾಟ ಮಾಡಿದೆ, ಬ್ರಾಹ್ಮಣರ ಪರವಾಗಿ ಕೂಡ ದಲಿತ ಚಳವಳಿ ಹೋರಾಟ ಮಾಡಿದೆ, ಅಲ್ಪಸಂಖ್ಯಾತರ ಪರವಾಗಿ ಕೂಡ ದಲಿತ ಚಳವಳಿ ಹೋರಾಟ ಮಾಡಿದೆ. ಬಟ್ ಬರಬರುತ್ತಾ ಈ ದಲಿತ ಚಳವಳಿಯನ್ನು ಒಂದು ಜಾತಿಗೆ ಸೀಮಿತ ಮಾಡುವ ಕೆಲಸ ಆಯಿತು, ಅದು ಏನೇ ಇರಲಿ. ಸೊ ಆ ನಂತರ ತದನಂತರ ರಾಜಕೀಯ ಅಧಿಕಾರಕ್ಕಾಗಿ ಆ, ದಲಿತ ಚಳವಳಿ ಶಿಫ್ಟ್ ಅನ್ನು ಪಡ್ಕೊಳ್ತದೆ. ಬರೀ ನಾವು ಹೋರಾಟ ಏನು ದೌರ್ಜನ್ಯಗಳ ವಿರುದ್ಧ ಹೋರಾಟ ಮಾಡೋದು ಮಾತ್ರ ಅಲ್ಲ, ರಿಯಾಕ್ಷನರಿ ಒಂದು ಮೂವ್ಮೆಂಟ್ ಆಗಿ ಇರುವುದು ಮಾತ್ರ ಅಲ್ಲ, ನಾವು ರಾಜಕೀಯ ಅಧಿಕಾರವನ್ನು ಕೂಡ ಪಡ್ಕೊಳ್ಬೇಕು. ಆ ಮೂಲಕ ಸ್ಟೇಟ್ನಿಂದ, ರಾಜಕೀಯ ವ್ಯವಸ್ಥೆಯಿಂದ ಏನ್ ಸೌಲಭ್ಯವನ್ನು ಪಡ್ಕೊಳ್ಬೇಕು, ಸೊ ಅದನ್ನು ನಾವೇ ಪಡ್ಕೊಳ್ಬೇಕು ಎಂಬ ಒಂದು ಹೋರಾಟದ ಕಡೆಗೆ ಬಿ ಕೃಷ್ಣಪ್ಪರು ದಲಿತರ ಸಂಘರ್ಷ ಸಮಿತಿಯನ್ನ ಕೊಂಡೋಗ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಬಹುಜನ್ ಸಮಾಜ್ ಪಾರ್ಟಿ ನನ್ನ ಸಿದ್ಧಾಂತ, ನನ್ನ ಹೋರಾಟ, ನನ್ನ ರಾಜಕೀಯ ಪಕ್ಷ ಅಂತ ಈ ಕಡೆ ಒಂದು ಶಿಫ್ಟ್ ಅನ್ನು ಮಾಡ್ಕೊಳ್ತಾರೆ. ಸೊ ಆ ನಂತರ ಆ ನಂತರದ ಇತ್ತೀಚಿನ ಬೆಳವಣಿಗೆ ಯಾಕೆ ರಾಜ್ಯ ಏನು ದಲಿತ ಚಳವಳಿ ಒಂದಷ್ಟು ಕಡೆಗೆ ವೀಕ್ ಆಗಿದೆ, ಎಲ್ಲರೂ ಮಾತಾಡ್ತಾರೆ ವೀಕ್ ಆಗಿದೆ, ವೀಕ್ ಆಗಿದೆ. ವೀಕ್ ಯಾಕೆ ದಲಿತ ಚಳವಳಿ ಅಥವಾ ಸಾಮಾಜಿಕ ಚಳವಳಿಗಳು ವೀಕ್ ಆಯ್ತು ಅಂದ್ರೆ ಸ್ಟೇಟ್ ವೀಕ್ ಆಗಿದೆ, ರಾಜ್ಯ ವ್ಯವಸ್ಥೆ ವೀಕ್ ಆಗಿರೋದು, ರಾಜಕೀಯ ವ್ಯವಸ್ಥೆ ವೀಕ್ ಆಗಿರೋದು. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಚಿಂತನೆಯಲ್ಲಿ ಇದಕ್ಕೆ ಉತ್ತರ ಇದೆ.